KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಇವತ್ತು ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ನಮ್ಮ ಜೊತೆಗೆ ಜಿಲ್ಲಾ ಗವರ್ನರ್ ಬಂದಿದ್ದಾರೆ, ಭಾರತಿ ಮೇಡಮ್ ಅವರು. ಜೊತೆಗೆ ನಮ್ಮ ಸೆಕ್ರೆಟ್ರಿ ಕೂಡ ಅವ್ರ ಜೊತೆಯಲ್ಲಿ ಬಂದಿದ್ದಾರೆ, ಕ್ಯಾಬಿನೆಟ್ ಸೆಕ್ರೆಟ್ರಿ ಆಗಿದ್ದಾರೆ ಲಯನ್ಸಲ್ಲಿ. ಇವತ್ತು ಕೊಡಗಿನ ಕಳತ್ಮಾಡು ಏನು ಲಯನ್ಸ್ ಸಂಸ್ಥೆ ಇದೆ, ಆ ಸಂಸ್ಥೆಗೆ ಬಂದು ಒಂದಷ್ಟು ವಿಚಾರ ವಿನಿಮಯ ಕೂಡ ನಮ್ಮ ಜೊತೆ ಕೂತಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಮಾಡ್ತೀನಿ.
ಹಾಂ.
ಮೇಡಮ್, ಜಿಲ್ಲೆಯಲ್ಲಿ ತಾವು ಏನು ಅಧಿಕಾರ ತಗೊಂಡ ನಂತರ ಯಾವ್ಯಾವ ಕಾರ್ಯಕ್ರಮಗಳಾಗ್ತಾಯಿದೆ, ಲಯನ್ಸಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾಯಿದೆ ಅನ್ನೋದನ್ನು ವೀಕ್ಷಕರಿಗೆ ಒಂಚೂರು ಹೇಳ್ಬೋದಾ ಅಂತ.
ಹಾಂ. ಹ್ಞೂ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹೇಳ್ಬೋದಾ ಅಂತ.
ಲಯನ್ಸಲ್ಲಿ 317D ಅದರ ಗವರ್ನರಾಗಿ ನಾನು ಬಿ.ಎಂ. ಭಾರತಿ. ಇವತ್ತು ನಾವು ನಮ್ಮ ಡಿಸ್ಟಿಕ್ಕಿನಲ್ಲಿ ನಡೆಯುವಂಥ ಹಲವಾರು ಸಮಾಜಮುಖಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಸಮಾಜದ ಸೇವೆಯಿಂದ ಜನರು ಇದರ ಪ್ರಯೋಜನವನ್ನು ಸಹ ಪಡೆಯುತ್ತಾರೆ. ಉದಾಹರಣೆಗೆ ನಮ್ಮ 317D ನಮ್ಮ ಡಿಸ್ಟಿಕ್ಕಿನಲ್ಲಿ ಕೊಡಗು, ಹಾಸನ, ಚಿಕ್ಕಮಗಳೂರು ಹಾಗೂ ದಕ್ಷಿಣ ಕನ್ನಡ ಇವು 4 ಕಂದಾಯ ವಲಯಗಳು ಸೇರಿಕೊಂಡು ಪ್ರತಿಯೊಂದು ಜನಸೇವೆ ಜನಾರ್ದನ ಸೇವೆ ಎಂಬಂತೆ ಎಲ್ಲ ಕೆಲಸಗಳನ್ನು ಅತ್ಯುತ್ತಮವಾಗಿ ಕಾರ್ಯಚಟುವಟಿಕೆಯಿಂದ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಮಾಡೋದಂದರೆ ನಮ್ಮ ವರ್ಲ್ಡ್ ವೈಡಲ್ಲಿ ಇತ್ತೀಚೆಗೆ ಈಗ ನಾವು ಈ ಕಾರ್ಯಕ್ರಮಗಳು ಅಂದರೆ ಸಮಾಜಕ್ಕೆ ಗೋಸ್ಕರ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕ ಈ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ಎಲ್ಲ ಸಮಾಜ ಸೇವೆಯನ್ನು ಒಳಗೊಂಡು ಪ್ರತಿಯೊಬ್ಬರಿಗೆ ಅನುಕೂಲವಾಗುವ ರೀತಿಯಲ್ಲಿ ನಾವು ಧನ ಸಹಾಯವನ್ನು ಸಹ ಕಲ್ಪಿಸಿಕೊಡ್ತೇವೆ. ಅವರಿಗೆ ಸಂಕಟದಲ್ಲಿದ್ದಾಗ ಹೋಮ್ ಫಾರ್ ಹೋಮ್ಲೆಸ್ಸನ್ನು ಮಾಡಿಕೊಡ್ತಾ ಇದ್ದೇವೆ. ಟಾಯ್ಲೆಟನ್ನು ಸ್ಕೂಲ್ ಮಕ್ಕಳಿಗೆ ಕಟ್ಟುವಂತಹ ಕಾರ್ಯಕ್ರಮವನ್ನು ಸಹ ನಾವು ಮಾಡಿಕೊಟ್ಟಿದ್ದೇವೆ.
I operation, ಹಾಗೆ I care, ಆಮೇಲೆ ನಮ್ಮ ಡೆಂಟಾಲು ಹಾಗೂ ಹೆಲ್ತ್ ಕೇರು ಇದನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಇದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಸಹ ನಾವು ಕೈಗೊಂಡಿದ್ದೇವೆ. ಭಾಳಷ್ಟು ಬ್ಲಡ್ ಯೂನಿಟ್ಸ್ ಬ್ಲಡ್ಡನ್ನು ಕಲೆಕ್ಟ್ ಮಾಡಿ ಆಯಾ ರೋಗಿಗಳಿಗೂ ಹಾಸ್ಪಿಟ್ಲ್ಗಳಿಗೂ ಸಹ ನಾವು ಅರ್ಜೆಂಟಾಗಿ ತುರ್ತು ಪರಿಸ್ಥಿತಿ ಇದ್ದಾಗ ಕಳಿಸ್ತಾ ಇರ್ತೇವೆ. ಮತ್ತು ನಮ್ಮ ಶಾಲಾ ಮಕ್ಕಳಿಗೆ ಸಹ ಅನೇಕ ವಿವಿಧ ಸಮವಸ್ತ್ರ ಇರ್ಬೋದು, ಅವರಿಗೆ ಬೇಕಾದ ಫೀಸ್ ಇರ್ಬೋದು, ಅವರಿಗೆ ಬೇಕಾದರೆ ಅವರು ಯಾವುದೆಲ್ಲ ಕಾರ್ಯಕ್ರಮ ಚಟುವಟಿಕೆಗಳನ್ನು ನಡೆಸಿಕೊಡ್ತಾರೆ ಅದಕ್ಕೆಲ್ಲ ಹೊಂದಿಕೊಂಡು ಸಹಭಾಗಿತ್ವದೊಂದಿಗೆ ಲಯನ್ಸ್ ಸೇವೆಯ ಮುಖಾಂತರ ಸೇವೆ ಮಾಡೋದರ ಮುಖಾಂತರ ನಾವು ಗುರುತಿಸಿಕೊಂಡಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ. ಹಾಗೆ ನಮ್ಮ ಓಲ್ಡ್ ವೈಲ್ಡ್ ಕಾರ್ಯಕ್ರಮ ಭಾಳಷ್ಟು ಇದೆ. We have done of more than 1.3 billion, 10 ಕೋಟಿಯಷ್ಟು ವರ್ತ್ ಸರ್ವಿಸ್ ಪ್ರಾಜೆಕ್ಟನ್ನು ನಾವು humanitarians grants and through the LCIF ಅದಕ್ಕೆ 1969ರಿಂದ ನಾವು ಈ ಒಂದು ಸಹಭಾಗಿತ್ವದ ಸೇರಿಕೊಂಡು ಈ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅಲ್ಲಿ LCIF and Lions Club activities in India 180 ಸ್ಕೂಲಿಗೆ ಮತ್ತು ಕಾಲೇಜುಗಳಿಗೆ ಮತ್ತು 72 ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮತ್ತು 72 ಬ್ಲಡ್ ಬ್ಯಾಂಕ್ಸು ಹಾಗೂ 200 eye hospitals and 65 dialysis centers. And in Karnataka, 3 super speciality eyes hospital run in club of Mangalore ಮತ್ತು ಬ್ಯಾಂಗ್ಳೂರಲ್ಲಿ ಸಹ 20 ಸ್ಕೂಲು ಮತ್ತು ಕಾಲೇಜಸ್ಗಳು ಸಪೋರ್ಟೆಡ್ ಬೈ the LCIFದು. Cancer care ward Kidwai hospital ಮತ್ತು ಕರ್ನಾಟಕದಲ್ಲಿ ಒಂದು ಬಿಗ್ಗೆಸ್ಟ್ ಬ್ಲಡ್ ಬ್ಯಾಂಕ್ ಅಂತೂ 4 mobile collection units at Mahavira hospital, Bangalore, and the cancer child care ward at KMC ಮಣಿಪಾಲಲ್ಲಿ, and more than 10 dialysis center run by clubs. In the last year, we donated more than 25 dialysis machines and various Lions run and the government hospital dialysis center. In our district, 3,000 students of a learning Lions Club Gonikoppal School, a state of arts and a special children's school at in the Lions Club Surathkal. The physiotherapy and speech and hearing, the clinical at a daily basis of the Bantwal. ಹಾಗೆ ನಮ್ಮ ಇದರಲ್ಲಿ Lions district dialysis center at Tejaswini Hospital, Mangalore. We are give to free subsidized dialysis with 8 dialysis machine. And Lions Limb Center at Wenlock Hospital provided more than 80,000 artificial limbs, most of the time free and subsidized rate.
Sakhi Women's Counseling Center at Lady Goschen Hospital for in the distress woman. And more than 40 ICU bed and cots and various government hospital across the revenue district. New dialysis center at Sakleshpura. And more than 10 Hindu Rudrabhumi developed by the various clubs. The recently 40 lakhs worth work in completed at Sakleshpura. 30 lakhs supported given to the St. Mary's Special School children at Kinnigoli. More than 100 homes for home for homeless project. New cancer care children, the ward coming up at the Tapasya Foundation Palliative Care Center at Mudipu worth of 1.7 crores. And a mobile van and a kitchen equipment donated to M Friends, Mangalore, who are providing a free food to Wenlock Hospital and a patient attendants worth 25 lakhs, which will be inaugurated on the 3rd of August in this year 2024. And diabetic screening and awareness mobile unit and Sharada Ayurvedic Hospital worth of 25 lakhs. This is ನಮ್ಮ ಸೇವೆ ಇದು. ಎಲ್ಲ ಕಡೆಯೂ ಈ ಥರ ಸಹಭಾಗಿತ್ವದಿಂದ ಲಯನ್ಸ್ ಇಂಟರ್ನ್ಯಾಷನಲ್ ಗ್ರ್ಯಾಂಟನ್ನು ಕೊಟ್ಟ ಮೂಲಕ ನಾವು ಇಲ್ಲಿ ಹಂಚಿಕೊಂಡು ಎಲ್ಲರಿಗೂ ಸಹ ಸಿಗುವಂಥ ಒಂದು ಸೇವೆ ಮತ್ತು ಕಾರ್ಯಕ್ರಮದೊಂದಿಗೆ ನಮ್ಮ ಎಲ್ಲ ಲಯನ್ಸ್ ಸದಸ್ಯರು ಕೂಡ ಅತ್ಯುತ್ತಮವಾದ ಸರ್ವಿಸ್ ಆ್ಯಕ್ಟಿವಿಟೀಸನ್ನು ಮಾಡುವ ಮೂಲಕ ಆ ಆ್ಯಕ್ಟಿವಿಟೀಸು ಎಲ್ಲಿ ನಮ್ಮ ಗ್ರಾಮೀಣ ಪ್ರದೇಶ ಆಗಲಿ ಅಥವಾ ಸಿಟಿಯಲ್ಲೇ ಆಗಲಿ ಅವರಿಗೂ ಸಹ ನಾವು ಏನು ಪ್ರಾಜೆಕ್ಟನ್ನು ಮಾಡ್ತೇವೆ, ಏನು ಸರ್ವಿಸ್ ಆ್ಯಕ್ಟಿವಿಟೀಸ್ ಮಾಡುತ್ತೆ, ಅದರೆಲ್ಲ ಅವರ ಕುಟುಂಬಕ್ಕೆ ತಲುಪುವಂಥ ಕೆಲಸವನ್ನು, ಒಂದು ಶಾಲಾ ಮಕ್ಕಳಿರ್ಬೋದು, ಹಾಸ್ಪಿಟಲ್ ಇರ್ಬೋದು, ಎಜುಕೇಷನ್ ಲೆವೆಲ್ ಇರ್ಬೋದು. ಈ ವರ್ಷ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ದು ಮೊದಲನೇ ಪ್ರಾಜೆಕ್ಟ್ ಹಸಿರು ತೋರಣ ಅಂತ. ಅದು ಸುಮಾರು 150 ಕದಂಬ ಗಿಡ ಇಟ್ಬಿಟ್ಟು ಆ ಒಂದು ಡಿಸ್ಟಿಕನ್ನು ನಾವು ಫಸ್ಟ್ ಪ್ರಾಜೆಕ್ಟ್ ಮಾಡಿದೆವು. ಅದು ಬಹಳ ಒಳ್ಳೆಯದಾಗಿ ಮೂಡಿ ಬಂದಿದೆ. ಸೆಕೆಂಡ್ ನಮ್ಮ ಇವೆಂಟ್ಸ್, ನಮ್ಮ ಪಿಲಿಗೊಬ್ಬು ಅಂತ ಅದು ವಿಲ್ವೇಶದು. ಆಮೇಲೆ ಥರ್ಡ್ ನಮ್ಮ Eid celebration events and fourth ನಮ್ಮ ದೀಪಾವಳಿ ಸೆಲೆಬ್ರೇಷನ್ಸ್. ಇವೆಂಟ್ಸ್ಗಳು ಹೀಗೆ ವರ್ಷ ವರ್ಷವೂ 10, 15, 11 ಇವೆಂಟ್ಸ್ಗಳು ನಡೀತಾನೆ ಇರ್ತದೆ. ಮತ್ತು ನಮಗೀಗ ಸುಮಾರು ನಮ್ಮ ಇಂಟರ್ನ್ಯಾಷನಲಿಂದ ಎಮರ್ಜೆನ್ಸಿ ಗ್ರ್ಯಾಂಟ್ ಬಂದಿದೆ. ಆ ಗ್ರ್ಯಾಂಟನ್ನು ನಾವು ಎಲ್ಲರಿಗೆ ಹಂಚಿ ಫುಡ್ ಕಿಟ್ ಮಾಡಿಬಿಟ್ಟು ಸುಮಾರು 1400 ಕಿಟ್ಸ್ ಮಾಡಿ ಎಲ್ಲ ರೀಜನ್ ವೈಸಿಗೆ ಹಂಚಿ ಎಲ್ಲರಿಗೂ ಕಿಟ್ಸ್ ಸಿಗುವ ಹಾಗೆ ಅದರ ಪ್ರಯೋಜನವನ್ನು ಪಡೆಯುವಂತಾಗಲಿ ಅಂತೇಳಿ ನಾವು ಆ ಒಂದು ಕೆಲಸವನ್ನು ಅತ್ಯುತ್ತಮವಾಗಿ ಮಾಡಿಕೊಟ್ಟಿದ್ದೇವೆ. ಇನ್ನೂ ಹೇಳಬೇಕಾದ್ರೆ I screening ಈಗಾಗಲೇ ನಡೀತಾ ಇದೆ, ಬ್ಲಡ್ ಕ್ಯಾಂಪ್ಸ್ ನಡೀತಾ ಇದೆ, ಪ್ರತಿಯೊಂದು ಇದರಲ್ಲಿ ನಿರಂತರವಾಗಿ.
ಎಲ್ಲ ನಿರಂತರವಾಗಿ ಕಾರ್ಯಕ್ರಮಗಳು, ಲಯನ್ಸನ್ ಕಾರ್ಯಕ್ರಮ.
ಅದಕ್ಕೆ ಕರೆಕ್ಟಾಗಿ ನಾವು ಕ್ಯಾಬಿನೆಟ್ ಮೀಟಿಂಗನ್ನು ಫಸ್ಟ್ ಕ್ಯಾಬಿನೆಟ್, ಸೆಕೆಂಡ್ ಕ್ಯಾಬಿನೆಟ್, ಹಾಗೆ ಥರ್ಡ್, ಫೋರ್ತ್ ಅವರ ಮತ್ತು ನಮ್ಮ ಕನ್ವೆನ್ಷನ್ ಬರ್ತದೆ, ಮತ್ತು ಎಲೆಕ್ಷನ್ ಟೈಮ್ ಆಗುತ್ತೆ, ಆ ಟೈಮಲ್ಲಿ ಅಷ್ಟೇ. ಹೀಗೆ ಪ್ರತಿ ಬಿಡದೆ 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 ಬೆನ್ನೆಲುಬು ಬೆನ್ನೆಲುಬಾಗಿ ಲಯನ್ಸಿನ ಸಂಸ್ಥೆಗೆ ನಾವು ಇಳಿದ ಮೇಲೆ ಬಹಳಷ್ಟು ಕಾರ್ಯಕ್ರಮವನ್ನು ಮಾಡಿ ನಾವು ಈ ವರ್ಷ ಹೀಗೆ ಡಿಸ್ಟ್ರಿಕ್ಟ್ ಗವರ್ನರ್ ಆಗಲಿಕ್ಕೆ ಕಾರಣ ನಮ್ಮ ಸೇವೆ ನಮಗೆ ಇಂಪಾರ್ಟೆಂಟ್. ಅದನ್ನು ಗುರುತಿಸಿ ನಮಗೆ ಒಂದು ಡಿಸ್ಟ್ರಿಕ್ಟ್ ಗವರ್ನರ್ ಆಗುವ ಒಂದು ಚಾನ್ಸಸನ್ನು ಕೊಟ್ಟಿದ್ದಾರೆ. ಇದು ನಿಜವಾಗಿ ನಮಗೆ ಬಂದ ಒಂದು ಒಳ್ಳೆಯ ಅವಕಾಶ ಅಂತ ಹೇಳಿಕೊಂಡು ಒಂದು ವರ್ಷದವರೆಗೆ ನಾವು ಒಳ್ಳೆಯ ಒಂದು ಗವರ್ನರ್ ಆಗಿ ಈ ಸಂಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ ಅಂತ ಅನ್ನುವಂಥದ್ದು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಕೊಡಗು ಜಿಲ್ಲೆಗೆ ಗವರ್ನರ್ ಆಗಿ ಸಾಕಷ್ಟು ಸಮಾಜಮುಖಿ ಕಾರ್ಯದಲ್ಲಿ ಲಯನ್ಸ್ ಸಂಸ್ಥೆ ತಮ್ಮನ್ನು ತೊಡಗಿಸ್ಕೊಂಡಿದೆ ಅನ್ನೋದಕ್ಕೆ ಭಾರತಿಯವರೇ ಕಾರಣ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಇಡೀ ರಾಜ್ಯದಲ್ಲಿ, ರಾಷ್ಟ್ರಮಟ್ಟದಲ್ಲಿ ಯಾವ ರೀತಿ ಆಗುತ್ತೆ ಅನ್ನೋದನ್ನು ವಿವರಣೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಮೇಡಮ್ ನಮಗೆ ಧನ್ಯವಾದ.
Thank you sir, thank you, thank you.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.